Let's go. I'm running late. ನೋಡ್ಬೋದು, ಜನ ಬರ್ತಾರು.
Hello guys, good morning. ಹೆಂಗಿದ್ದೀರಿ ಎಲ್ಲರೂ?
Let's go. I'm running late. It's already very late.
Hello guys, intro ನೋಡಿ ಗೆಸ್ ಮಾಡಿರ್ಬೋದು ಎಲ್ಲಿ ಹೊಂಟೇನಿ ಅಂತ ಹೇಳಿ. ನಾನು ಹೊಂಟೇನಿ munirabad. Every year ಹೋಗ್ತೇನೆ ನಾನು ಮುನಿರಾಬಾದಿಗೆ. ಅದು ಮಮ್ಮಿ ಸೈಡ್ ಮನೆ ದೇವ್ರು. ಚಲೋ ಅನಿಸ್ತದೇನೋ. ಎವ್ರಿ ಟೈಮ್ ಕಸಿನ್ಸ್ ಜೊತೆ ಹೋಗ್ತಿದ್ದೆ. ಈ ಟೈಮ್ ಎಕ್ಸಾಮ್ಸ್ ಅಂತೇಳಿ ಅವ್ರ ಜೊತೆ ಹೋಗೋಕ್ಕಾಗಲಿಲ್ಲ. ಹಂಗೆ ನಾನೊಬ್ಬಾಕೆ ಹೊಂಟಿದ್ದೆ. ಸ್ವಲ್ಪ ಸ್ಯಾಲಡು ಮತ್ತು ಸ್ಪ್ರೌಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೆ ಟ್ರೈನ್ ಒಳಗೆ, ಅದು ಬ್ರೇಕ್ಫಾಸ್ಟ್ ತಿಂದ್ರೆ ಆಯ್ತು ಅಂತ ಹೇಳಿ.
Guys, ನಾನು ಇಳ್ಕೊಂಡೇನಿ train. I'm going to temple. Hi guys, I finally reached to Munirabad and I am here. There is temple. ನೋಡ್ಬೋದು ನೀವು, ಎಷ್ಟು ಚಂದ ಕಾಣತೈತಿ. ಕ್ಲೌಡ್ಸ್, ಟ್ರೀಸ್ ನಡಕ್ ಟೆಂಪಲ್. Devine ಫೀಲಿಂಗ್, ಏನೋ ಒಂಥರ ಖುಷಿ ಆಗ್ತೈತಿ ನೋಡಿದ್ರೆ ಎಲ್ಲ. ಎವ್ರಿ ಇಯರ್ ಬರ್ತೇನೆ, every year one kind of happiness it is.
ನೀವೇ ಏನಾದರೂ ಮುನಿರಾಬಾದಿಗೆ ಬಂದ್ರಿ ಅಂತಂದ್ರೆ ರೈಲ್ವೆ ಸ್ಟೇಷನಿಂದ ಸೊ ನಾ ಒಂದು ಭಾಳ ಈಸಿ ಐತಿ ಟೆಂಪಲ್ ತನಕ ಬರೋದು. ನೀವು ಬೈ ವಾಕು ಬರ್ಬೋದು. It's hardly like 1-1.5 kilometre ಐತಿ. ಬೈ ವಾಕು ಬರ್ಬೋದು. ಇಲ್ಲಾಂತಂದ್ರೆ ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದ ಕೂಡಲೇ ಟಮ್ ಟಮ್ ಗಾಡಿ ನಿಂತಿರ್ತಾವೆ. ಅವ್ರು ಪರ್ ಸೀಟ ಒಂದು 10 ರುಪೀಸ್ ಚಾರ್ಜ್ ಮಾಡ್ತಾರೆ. ಟೆಂಪಲ್ ಹೊರಗೆ ಮಟ್ಟ ಬಿಟ್ಟು ಹೋಗ್ತಾರೆ. ಅಲ್ಲಿಂದ ಮುಂದೆ ನೀವು ಆರಾಮಾಗಿ ಟೆಂಪಲ್ ಒಳಗೆ ಬರ್ಬೋದು.
Guys, I completed my darshan successfully. It was not crowded at all and it was very much easy. See guys, this is the actual situation of this religious places where they have nadis and all. ಹಿಂಗಾಗ್ಬಿಟ್ಟಿರ್ತೈತ್ರಿ ಬರೀ. ಜನ ಬರ್ತಾರು, ರಾಡಿ ಮಾಡ್ತಾರು, ಹೋಗ್ಬಿಡ್ತಾರೆ. ಜಳಕ ಮಾಡೋದಲ್ದ ಬಟ್ಟಿ ಬಿಟ್ಟು ಹೋಗ್ತಾರು. ಎಲ್ಲ ಇಲ್ಲೇ ಇಲ್ಲೇನ ಮುಗಿಸ್ಕೊಂಡ್ಬಿಡ್ತೀರ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಹೊಲಸ್. ಯಾವ ನಮೂನೆ ಆಗೈತೆ ನೋಡ್ರಿ.
ನಾನೀಗ ನನ್ನ ಫ್ಯಾಮ್ಲಿ ಜೊತೆ ಎಲ್ಲ ಲೈಕ್ ನದಿ ಕಡೆ ಎಲ್ಲ ನೋಡಕ್ಕೆ ಹಂಗೆ ಬಂದಿದ್ದೆ. ಅವರೆಲ್ಲ ಇಲ್ಲೇ ಒಂದೆರಡು ದಿನ ಮೊದಲೇ ಬಂದಿದ್ರು. ನಾನು ಲೇಟಾಗಿ ಬಂದೆ because of exams. ಅವ್ರು ಇಲ್ಲಿ ಒಂದು ರೂಮ್ ಮಾಡಿದ್ರು ಸಣ್ಣದು ಸಣ್ಣದು ಇನ್ the sense ಇಲ್ಲಿರೋದೆಲ್ಲ ಇದೇ ಸೈಜ್. ಸೊ ಅವ್ರ ಜೊತೆ ಸೇರಿ ಆ ದಿನ ಮಠದ ಪ್ರಸಾದ ಇರ್ತೈತಿ, ಮಠ ಇನ್ the sense ಟೆಂಪಲಿನ ಪ್ರಸಾದ ಇರ್ತೈತಿ, ಅದನ್ನು ಊಟ ಮಾಡಕ್ಕೆ ಹೋಗಿದ್ವಿ ಸ್ಯಾಟರ್ಡೇ ದಿನ. ಭಾಳ ಟೇಸ್ಟಿ ಮಾಡಿದ್ರು ಫುಡ್. ಶೀರಾ, ಅನ್ನ, ಸಾಂಬಾರು ಎಲ್ಲ ಭಾಳ ಟೇಸ್ಟಿ ಇರುತ್ತೆ. ಬಂದಾಗ ಮಿಸ್ ಮಾಡಬ್ಯಾಡ್ರಿ, ಟೆಂಪಲಿನ ಪ್ರಸಾದ ಕಂಪಲ್ಸರಿ ಲೈಕ್ ತಿಂದು ಹೋಗ್ರಿ, ಭಾಳ ಟೇಸ್ಟಿ ಇರುತ್ತೆ.
ಸರಿ ರೀ ಅಜ್ಜಾರ, ಸ್ವಲ್ಪ. Hi guys, I'm going back.
ಈಗ ನಾವೆಲ್ಲರೂ ರಿಟರ್ನ್ ಹುಬ್ಳಿಗೆ ಹೊಂಟಿದ್ವಿ. ರೈಲ್ವೆ ಸ್ಟೇಷನಿಗೆ ಬಂದಿದ್ವಿ.
I came alone.
usually 4 ಗಂಟೆ ಟ್ರೈನ್ ಇರುತ್ತೆ, 6 ಗಂಟೆ ಟ್ರೈನ್ ಇರುತ್ತೆ, ಹತ್ತಿ ಹೋಗ್ಬೋದು ನೀವು, ನಿಮಗೆ ಯಾವ್ದು comfortable ಆಗ್ತೈತೆ ಅಂಥೇಳಿ.
I'm going back with my family. See, the Munirabad railway station is and
so ನಾವು ಟ್ರೈನಿಗೆ ವೇಟ್ ಮಾಡ್ಕೊಂಡು ನಿಂತಿದ್ವಿ ನಮ್ಮ ಫ್ಯಾಮ್ಲಿ ಎಲ್ಲ. ಟ್ರೈನ್ ಬೋರ್ಡ್ ಮಾಡಿದ್ವಿ. ಹಾಗೆ ಕಸಿನ್ಸ್ ಎಲ್ಲ ಸೇರಿ ಸ್ವಲ್ಪ ಮಷ್ಕರಿ ಆಟ ಆಡೋದು ಅದೆಲ್ಲ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಹುಬ್ಳಿ ರೀಚ್ ಆದ್ವಿ.